ಪೂಷಾರತ್ನಂ ಭುವನವಲಯಸ್ಯ ಆಚಾರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ತತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ರಾಮಪ್ರಸಾದ ಪ್ರಸಾದಂ ಪ್ರಸಾದ ಮಾಹಾತ್ಮ್ಯಂ ಅಹೋ ಪಶ್ಯತ ವಾನರಾಃ. ಆ ಸಂಪಾತಿ ರಾಮಪ್ರಸಾದದ ಚಿಕಿತ್ಸೆ ಏನು ಅಂತ, ಮಾಹಾತ್ಮ್ಯ ಏನು ಅಂತ ನೀವೇ ಗಮನಿಸಿ. ನನಗೆ ಈಗಲೇ ಶರೀರ ಬಂದು ಬಿಟ್ಟಿದೆ. ಅಂದ್ರೆ ಸುಟ್ಟು ಹೋದ ರೆಕ್ಕೆ ಮತ್ತೆ ಮೂಡಿ ಬಂದಿದೆ. ಜರೆಯೇ ಕರಗಿ ಹೋಯಿತು, ಮುದಿತನವೇ ನಾಶವಾಯಿತು. ಮತ್ತೆ ಬಲವೇಗಗಳಿಂದ ತುಂಬಿದವನಾಗಿ, ಯಾಕೆಂದ್ರೆ ಹಕ್ಕಿಗಳಿಗೆ ಬೇಕಾದದ್ದು ಮೇಲೆ ಹಾರುವ ಬಲ ಮತ್ತು ಮುಂದಕ್ಕೆ ಸಾಗುವ ವೇಗ. ಇದಿಲ್ಲದೆ ಇದ್ರೆ ಹಕ್ಕಿಗಳ ಶಕ್ತಿ ಸ್ವರೂಪಕ್ಕೆ ಅರ್ಥವೇ ಇಲ್ಲ ಅಂತ ಆಗುತ್ತೆ. ಈ ಶ್ಲೋಕ ಆಗಿದೆ, ಮುಂದೆ ಹೋಗ್ಲಿ. ಇನ್ನು ಮುಂದೆ ಇದಾಗಿದೆ. ಅದು ಆಗಿದೆ, ಇದು ಆಗಿದೆ, 45 ಆಗಿದೆ. 45ನೇದ್ದು ಯಾರಿದ್ದಾರೆ? ಭೂಷಣ್ ಅವ್ರು ಹೇಳಿ. ಕಥಯಂತೋದ್ಯ ರಾಮಸ್ಯ
ಕಥಯಂತ ರಾಮಸ್ಯ ಕಥಯಂತೋಂಥ ರಾಮಸ್ಯ
ಕಥಾ ಮಾಹಾತ್ಮ್ಯ
ಕಥಾ ಮಾಹಾತ್ಮ್ಯಮದ್ಭುತಂ ಕಥಾ ಮಾಹಾತ್ಮ್ಯಮದ್ಭುತಂ.
ದಕ್ಷಿಣಾಂಭೋನಿಧಿಂ ಪ್ರಾಪು ದಕ್ಷಿಣಾಂಭೋನಿಧಿಂ ಪ್ರಾಪುರ್. ಮಲಯಾನಿಲ ಶೀತಲಂ ಮಲಯಾನಿಲ ಶೀತಲಂ.
ವಿಸ್ತಾರವಾಗಿರುವ ಈ ಸಮುದ್ರವನ್ನ ಯಾರು ದಾಟ್ತಾನೋ ಅವನು ನಿಶ್ಚಯವಾಗಿ ಸೀತೆಯನ್ನ ಕಂಡೇ ಕಾಣ್ತಾನೆ. ಯಾಕೆಂದ್ರೆ ಅಲ್ಲಿಗೆ ಹೋಗುವುದು ಅನ್ನೋದೇ ದೊಡ್ಡ ಸಾಹಸ. ಹೋದ ಮೇಲೆ ಖಂಡಿತ ಅವನಿಗೆ ಸೀತೆಯನ್ನ ಕಾಣುವ ಶಕ್ತಿ ಇದೆ ಅಂತ ಅರ್ಥ. ಅಲ್ಲಿ ಸರಿಯಾಗಿ ಹೋಗಿ ನೆಲೆಗೊಳ್ಳುವುದು ಮುಖ್ಯ. ಲಂಕೆಗೆ ಹೋಗಿ ನೆಲೆಗೊಂಡ ಮೇಲೆ ಮತ್ತೆ ಸೀತೆಯನ್ನ ಹುಡುಕುವುದಕ್ಕೆ ಏನು ಕಷ್ಟ ಆಗ್ಲಿಕ್ಕಿಲ್ಲ, ನಿಮಗೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಇಡೀ ಯಾತ್ರೆಯ ಫಲ ಈಗ ಸಿಕ್ಕಿತು ಅಂತನ್ನುವ ಹಾಗೆ ಕಪಿಗಳಿಗೆ ಬಹಳ ಸಂತೋಷ ಆಯ್ತು. ರಾಮನ ಕಥೆಯನ್ನ ಹೇಳಿದ್ದರ ಪ್ರಭಾವ ಎಷ್ಟೆಲ್ಲ, ಕಥಾ ಮಾಹಾತ್ಮ್ಯ ಅದ್ಭುತಂ. ರಾಮನ ಕಥೆಯನ್ನೇ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ತಾ ಇದ್ರು. ಅಂದ್ರೆ ಆ ಸಮುದ್ರದ ತೀರವನ್ನ, ದಕ್ಷಿಣದ ಸಮುದ್ರದ ತೀರವನ್ನ ಹೋಗಿ ಸೇರಿ ಕಥಾ ಮಾಹಾತ್ಮ್ಯಂ ಅದ್ಭುತಂ ದಕ್ಷಿಣಾಂಭೋ ನಿಧಿಂ, ದಕ್ಷಿಣದ ದಿಕ್ಕಿನಲ್ಲಿದ್ದ ಸಮುದ್ರವನ್ನ ಪ್ರಾಪುಹು. ಮಲಯಾನಿಲ ಶೀತಲಂ, ಮಲಯದ ಅನಿಲದ ತಣ್ಣಗಿನ ಗಾಳಿಯಲ್ಲಿ ಮಿಂದೆದ್ದವರಾಗಿ. ಯಾಕೆಂದ್ರೆ ರಾಮನ ಕತೆ ಕೇಳಿದ ಮೇಲೆ ಎಲ್ಲ ಕಷ್ಟಗಳು ಕೂಡ ತಿಳಿಯಾಗಿ ಹರಿದು ಹೋಯಿತು. ಅದರಿಂದ ಅವರಿಗೆ ಬಹಳ ಸಂತೋಷ ಆಯಿತು. ಅದರಿಂದ ಅವರಿಗೆ ಒಂದೇ ಸಲಕ್ಕೆ ತುಂಬಾ ಆನಂದ ಉಂಟಾಯಿತು. ಉಂಟಾಗಿ ಮುಂದಕ್ಕೆ ಸಾಗುವ ಯೋಜನೆ ಏನು ಅಂತ ಅವರವರೇ ಮಾತನಾಡಿಕೊಳ್ತಾರೆ. ಕಥಯಂತಹ ಕಥಯನ್ ಕಥಯಂತೌ ಕಥಯಂತಹ ಪುಲ್ಲಿಂಗ ಪ್ರಥಮ ಬಹು ಅಥ ಅವ್ಯಯ ರಾಮಸ್ಯ ಷಷ್ಠಿ ಏಕ ಕಥಾ ಮಾಹಾತ್ಮ್ಯಂ ಕಥೆಯ ಮಾಹಾತ್ಮ್ಯ ಕಥಾಯಾಹ ಮಾಹಾತ್ಮ್ಯಂ ಕಥಾ ಮಾಹಾತ್ಮ್ಯಂ ಅದ್ಭುತಂ. ರಾಮನ ಕಥೆಯಿಂದ ಉಂಟಾದ ಅದ್ಭುತತೆಯನ್ನ ನೆನಪಿಸಿಕೊಳ್ಳುತ್ತಾ ಕಪಿಗಳೆಲ್ಲರೂ ಕೂಡ ದಕ್ಷಿಣದ ದಿಕ್ಕಿನ ಸಮುದ್ರದ ತೀರವನ್ನ ಗಾಳಿ ಮಲಯಾಚಲದ ತಣ್ಣಗಿನ ಗಾಳಿಯ ಬುಡದಲ್ಲಿ ಹೋಗಿ ನೆಲೆಸಿದ್ರು. ಅದ್ಭುತಂ ಮಾಹಾತ್ಮ್ಯಂ ಅದ್ಭುತಂ ನಪುಂಸಕಲಿಂಗ ದ್ವಿತೀಯ ಏಕ ದಕ್ಷಿಣಾಂಭೋ ನಿಧಿಂ ಪ್ರಾಪುಹು.
ದಕ್ಷಿಣದ ದಕ್ಷಿಣಾಯಾಹ ಅಂಬೋನಿಧಿ ತಂ ದಕ್ಷಿಣಾಂಬೋನಿಧಿಂ ದ್ವಿತೀಯ ಏಕ ಪ್ರಾಪುಹು ಲಿಟ್ ಪ್ರಥಮ ಬಹು ಮಲಯಾನಿಲ ಶೀತಲಂ. ಮಲಯಸ್ಯ ಯಹ ಅನಿಲಃ ಮಲಯಾನಿಲಃ ಮಲಯಾನಿಲೇನ ಶೀತಲಂ ಶೀತಲಃ ಮಲಯಾನಿಲ ಶೀತಲಃ ತಂ ಮಲಯಾನಿಲ ಶೀತಲಂ. ದೀಪ ಅವರು ಹೇಳಿ. ಅಂಭೋನಿಧಿಂ ತಂ ಗಂಭೀರಂ.
ನಮಸ್ಕಾರ ಆಚಾರ್ಯರೇ. ಅಮ್ಮ ಪಾರಾಯಣ ಕುಂತ ನಾನ್ ಕೇಳ್ತಿದ್ದೀನಿ.
ಸರಿ ಸರಿ. ನವನಿಧಿ ಅವರು ಹೇಳಿ.
ಅಂಬೋನಿಧಿಂ ತಂ ಗಂಭೀರಂ, ಅಂಬೋನಿಧಿಂ ತಂ ಗಂಭೀರಂ.
ವೀಕ್ಷಮಾಣಾನ್ ವಿಷಾದಿನಃ.
ವೀಕ್ಷಮಾಣಾನ್ ವಿಷಾದಿನಃ, ವೀಕ್ಷಮಾಣಾನ್ ವಿಷಾದಿನಃ.
ವಾನರಾನ್ ಅಂಗದಃ ಪ್ರೋಚೇ.
ವಾನರಾನ್ ಅಂಗದ ಪ್ರೋಚೆ, ವಾನರಾನ್ ಅಂಗದ ಪ್ರೋಚೆ.
ವಿಷಾದಸ್ತ್ಯಜ್ಯತಾಮಿತಿ.
ವಿಷಾದಸ್ತ್ಯಜ್ಯತಾಮಿತಿ, ವಿಷಾದಸ್ತ್ಯಜ್ಯತಾಮಿತಿ.
ತಂ ಗಂಭೀರಂ ವೀಕ್ಷಮಾಣಾನ್ ವಿಷಾದಿನಃ ವಾನರಾನ್ ಅಂಗದಃ ಪ್ರೋಚೆ ವಿಷಾದಃ ತ್ಯಜ್ಯತಾಂ ಇತಿ. ಗಂಭೀರವಾದ ಅಂದ್ರೆ, ಗಂಭೀರ ಅಂದ್ರೆ ನೋಡಿದಷ್ಟು ದಿಕ್ಕಿನ ಕೊನೆಯ ತನಕವೂ ನೀರೇ ಕಾಣ್ತಾ ಇದೆ. ಎಷ್ಟು ಸೂಕ್ಷ್ಮವಾದ ದೃಷ್ಟಿಯಿಂದ ನೋಡಿದ್ರು ಆಚೆಯ ತಡ ಏನೂ ಕಾಣಿಸ್ತಿಲ್ಲ. ಅದರಿಂದಾಗಿ ತುಂಬಾ ಗಂಭೀರ. ಗಂಭೀರ ಅಂದ್ರೆ ಒಂದು ಆಳ ಅಂತ ಅರ್ಥ. ಗಂಭೀರ ಅಂದ್ರೆ ಇದನ್ನ ದಾಟುವುದು ಹೇಗೆ ಅಂತ ತಿಳಿಲಿಕ್ಕಾಗದಷ್ಟು ಪ್ರಶ್ನೆಗಳ ಪ್ರವಾಹವೇ ಹರಿದು ಬಂದ್ರೂ ಒಂದೇ ಒಂದು ಉತ್ತರ ಸಿಗದಷ್ಟು ಗಂಭೀರ ವಿಷಯ. ನಾವು ಪರಿಸ್ಥಿತಿ ಭಾರಿ ಗಂಭೀರ ಅಂತ ಹೇಳ್ತೇವಲ್ಲ, ದಿಕ್ಕು ತೋಚದಂತಹ ಸ್ಥಿತಿಯ ಹಾಗಿನ ಸಮುದ್ರವನ್ನ ನೋಡಿದ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದಿನ ಕೆಲಸ ನಮ್ಮಿಂದ ಏನೂ ಸಾಧ್ಯ ಇಲ್ಲ ಅಂತ ಅನ್ನಿಸುವ ರೀತಿಯ ವಿಷಯವನ್ನ ವೀಕ್ಷಮಾಣಾನ್ ನೋಡುತ್ತಿರುವ ಹೇಗೆ ನೋಡ್ತಿದ್ದಾರೆ ಅಂದ್ರೆ ವಿಷಾದಿನಃ, ಅಯ್ಯೋ ಇದು ನಮ್ಮಿಂದ ಆಗುವ ಕೆಲಸ ಅಲ್ಲ, ಸೀತೆಯನ್ನೇನು ಹುಡುಕುವುದಕ್ಕೆ ಬೇಕಾದ ಒಂದು ಕ್ಲೂ ಸಿಕ್ಕಿತು, ಆದ್ರೆ ಈ ಕ್ಲೂವಿಗೆ ಅನುಗುಣವಾಗಿ ಸಾಗುವುದಕ್ಕೆ ಬೇಕಾದ ಶಕ್ತಿ ನಮ್ಮ ಹತ್ರ ಇಲ್ಲ. ಇಲ್ಲೇ ಎಲ್ಲೋ ಇದ್ದಿದ್ರೆ ಹುಡುಕಿ ಕರ್ಕೊಂಡೇ ಹೋಗ್ಬಿಡ್ಬೋದಿತ್ತು. ಆದ್ರೆ ಇದು ಸಮುದ್ರದ ಆಚೆಗಿರುದು. ನಾವ್ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಕೂಡ ಸೀತೆಯ ಇರವಿನ ಬಗ್ಗೆ ಒಂದು ಸಣ್ಣ ಕುರುಹು ಸಿಕ್ಕಿದ್ರು ಕೂಡ ಕನ್ಫರ್ಮೇಶನ್ ಆಗ್ಲಿಲ್ಲಲ್ಲ, ಇನ್ಫಾರ್ಮೇಶನ್ ಆಯ್ತು ಅಷ್ಟೇ. ಆದ್ರಿಂದಾಗಿ ವಿಷಾದ ಉಂಟಾಯ್ತು ಅವರಿಗೆ. ಹೇಗೆ ಸೀತೆ ಇದ್ದಾಳೆ ಅಂತ ಅನ್ನೋದನ್ನ ನಿಶ್ಚಯಪಡಿಸಿಕೊಳ್ಳುವುದು ಅನ್ನುವ ವಿಷಾದದಿಂದ ನೋಡ್ತಾ ಇದ್ದ ವಾನರನ್ನೆಲ್ಲರನ್ನು ಕೂಡ ಅಂಗದನು ಕುರಿತು, ಅಂಗದ ಅವರೆಲ್ಲರನ್ನು ಕುರಿತು ಹೀಗೆ ಹೇಳಿದ. ವಾನರಾನ್ ಅಂಗದ ಪ್ರೋಚೆ, ವಾನರರನ್ನು ಕುರಿತು ಅಂಗದ ಹೇಳಿದ. ವಿಷಾದ ತ್ಯಜ್ಯತಾಂ ಇತಿ, ದಯವಿಟ್ಟು ಯಾರು ವಿಷಾದ ಪಡಬೇಡಿ, ದುಃಖ ಪಡಬೇಡಿ. ಅದಕ್ಕೆ ಇಷ್ಟು ಸಿಕ್ಕಿದೆ ಅಂತ ಅಂದ ಮೇಲೆ ನಮಗೆ ಅನುಕೂಲದ ದಾರಿ, ರಾಮನ ಕಥೆಯನ್ನು ಕೇಳಿದ್ದಕ್ಕೆ ಇಷ್ಟೆಲ್ಲ ಸಂಭ್ರಮ ಪಟ್ಟ ಮೇಲೆ ಮುಂದೆ ಅದಕ್ಕೆ ಉತ್ತರವನ್ನು ಕೂಡ ರಾಮನ ಕಥೆಯಿಂದ ನಾವು ಸ್ಫೂರ್ತಿಯನ್ನು ಏನೋ ಹುಡುಕಿ ಪಡೀಲಿಕ್ಕೆ ಸಾಧ್ಯ ಆಗಿ ಆಗುತ್ತೆ. ಅದನ್ನಾಗಿ ನೀವು ದುಃಖ ಪಡಬೇಡಿ, ಖಂಡಿತ ಈ ಪ್ರಶ್ನೆಗೆ ಉತ್ತರ ಸಿಕ್ಕೇ ಸಿಗುತ್ತೆ ಅಂತ ರಾಮಚಂದ್ರನ ಕಥೆಯ ಪ್ರಭಾವವನ್ನ ನೆನಪಿಸಿಕೊಂಡು ಅಂಗದ ಧೈರ್ಯವನ್ನ ಎಲ್ಲರಿಗೂ ನಾಯಕನಾಗಿ ತಾನು ಹೇಳಬೇಕಾದ ರೀತಿಯಲ್ಲಿ ಹುರಿದುಂಬಿಸುವ ಕೆಲಸವನ್ನ ಮಾಡ್ತಾನೆ. ಅಂಭೋನಿಧಿಂ ತಂ ಗಂಭೀರಂ ದ್ವಿತೀಯ ಭಕ್ತಿ ಏಕವಚನ. ವೀಕ್ಷಮಾಣಾನ್ ವಿಷಾದಿನಃ ವಾನರಾನ್. ವೀಕ್ಷಮಾಣಃ ಶಾನಚ್ ಪ್ರತ್ಯಯಾಂತವಾದ ಶಬ್ದ, ಪುಲ್ಲಿಂಗ ಪ್ರಥಮ ಬಹು. ವಿಷಾದಃ ಅಸ್ಯ ಅಸ್ತಿ ಇತಿ ವಿಷಾದೀ, ಅದರ ದ್ವಿತೀಯ ಭಕ್ತಿ ಬಹುವಚನ ವಿಷಾದಿನಃ. ವಾನರಾನ್ ದ್ವಿತೀಯ ಬಹು. ಅಂಗದಃ ಪುಲ್ಲಿಂಗ ಪ್ರಥಮ ಏಕ. ಪ್ರೋಚೆ ಹೇಳಿದನು, ಲಿಟ್ ಪ್ರಥಮ ಏಕ. ವಿಷಾದಃ ಪುಲ್ಲಿಂಗ ಪ್ರಥಮ ಏಕ. ತ್ಯಜ್ಯತಾಂ ತ್ಯಜ್ಯತಾಂ ತ್ಯಜ್ಯೇತಾಂ ತ್ಯಜ್ಯಂತಾಂ. ಲೋಟ್ ಪ್ರಥಮ ಏಕ ತ್ಯಜ್ಯತಾಂ ಇತಿ ಅವ್ಯಯ. ಶ್ರೀ ವೈಷ್ಣವಿಯರು ಹೇಳಿ. ಯಸ್ಯ ಯಾ ಪ್ಲವನೇಶ
ಜಯಂತ ವಿಷ್ಣುವೇನ.
ಯಸ್ಯ ಯಾ ಪ್ಲವನೆ ಶಕ್ತಿಃ ಯಸ್ಯ ಯಾ ಪ್ಲವನೆ ಶಕ್ತಿಃ
ಸತಾಂ ವದತು
ಸತಾಂ ವದತು ವಾನರಃ ಸತಾಂ ವದತು ವಾನರಃ.
ಇತಿ ಜಾಂಬವತಾದಿಷ್ಟಾಃ
ಇತಿ ಜಾಂಬವತಾದಿಷ್ಟಾಃ ಇತಿ ಜಾಂಬವತಾದಿಷ್ಟಾಃ.
ತೇ ಸ್ವಶಕ್ತಿಂ ನ್ಯವೇದಯನ್
ते ಸ್ವಶಕ್ತಿ ನ್ಯವೇದಯನ್ ते ಸ್ವಶಕ್ತಿಂ ನ್ಯವೇದಯನ್.
ಯಸ್ಯ ಪ್ಲವನೆ ಯಾ ಶಕ್ತಿ ಸತಾಂ ವದತು ವಾನರಃ. ಯಸ್ಯ ಯಾರಿಗೆ, ಪ್ಲವನೆ ಯಾ ಶಕ್ತಿ ಹಾರುವುದಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಅನ್ನೋದನ್ನ, ತಾಂ ವಾನರಃ ವದತು ಆ ವ್ಯಕ್ತಿಯು ತನ್ನ ಸಾಮರ್ಥ್ಯವನ್ನ ಹೇಳಿಕೊಳ್ಳಲಿ. ಯಸ್ಯ ಪ್ಲವನ ಅಂತಂದ್ರೆ ಹಾರುವುದು. ಯಸ್ಯ ಯಾ ಪ್ಲವನೆ ಶಕ್ತಿ ಯಾರಿಗೆ ಹಾರುವುದಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಅನ್ನೋದನ್ನ ಸತಾಂ ವದತು ಅದನ್ನ ಆ ಕಪಿ ಹೇಳಲಿ. ಇತಿ ಜಾಂಬವತಾ ಆದಿಷ್ಟಾಹ ಈ ರೀತಿ ಜಾಂಬವಂತನಿಂದ ಆದೇಶಿಸಲ್ಪಟ್ಟಂತಹ ಆ ಕಪಿಗಳು ಸ್ವಶಕ್ತಿಂ ನ್ಯವೇದಯನ್ ತೇ ಸ್ವಶಕ್ತಿಂ ನ್ಯವೇದಯನ್ ಆ ಎಲ್ಲ ಕಪಿಗಳು ಕೂಡ ಒಟ್ಟು ಸೇರಿ ತಮ್ಮ ತಮ್ಮ ಮಾತುಕತೆಯಲ್ಲಿ ಏನು ನಿರ್ಧಾರ ಆಗುತ್ತೆ, ಎಷ್ಟು ಸಾಮರ್ಥ್ಯ ಇದೆ ಅಂತ ಹೇಳ್ಕೊಳ್ಳಿಕ್ಕಾಗುತ್ತೆ, ಅದನ್ನ ಹೇಳುವುದಕ್ಕೆ ಒಂದು ಅವಕಾಶ ಸಿಕ್ಕಿತು. ಎಲ್ಲರೂ ತಮ್ಮ ತಮ್ಮ ಶಕ್ತಿಯನ್ನ ಹೇಳಿಕೊಂಡ್ರು. ಯಸ್ಯ ಯಾರಿಗೆ, ಯಸ್ಯ ಶಕ್ತಿ ಯಾರ ಶಕ್ತಿಯು ಹಾರುವುದರಲ್ಲಿ ಎಷ್ಟಿದೆ ಅನ್ನೋದನ್ನ ಅವನು ಹೇಳಲಿ ಅಂತ ಹೇಳಿದ್ದು. ಸಹ ಸಹ ವಾನರಃ ತಾಂ ಶಕ್ತಿಂ ವದತು ಆ ಶಕ್ತಿಯನ್ನ ಆ ವಾನರನು ಹೇಳಲಿ. ಯಸ್ಯ ಷಷ್ಠಿ ಏಕ ಯಾ ಸ್ತ್ರೀಲಿಂಗ ಪ್ರಥಮ ಏಕ ಪ್ಲವನೆ ಹಾರುವಿಕೆಯಲ್ಲಿ ಸಪ್ತಮಿ ಏಕ ಶಕ್ತಿ ಪುಲ್ಲಿಂಗ ಸ್ತ್ರೀಲಿಂಗ ಪ್ರಥಮ ಏಕ ಸಹ ಪುಲ್ಲಿಂಗ ಪ್ರಥಮ ಏಕ ತಾಂ ದ್ವಿತೀಯ ಏಕ ವದತು ಲೋಟ್ ಪ್ರಥಮ ಏಕ ವಾನರಃ ಪುಲ್ಲಿಂಗ ಪ್ರಥಮ ಏಕ ಇತಿ ಅವ್ಯಯ ಜಾಂಬವಾನ್ ಜಾಂಬವಂತೌ ಜಾಂಬವಂತಃ ಅದರ ತೃತೀಯ ವಿಭಕ್ತಿ ಜಾಂಬವತ. ಆದಿಷ್ಟಾಹ ಕಪಿಗಳೆಲ್ಲರೂ ಆದೇಶಕ್ಕೊಳಗಾದರು ಅಂದ್ರೆ ಪ್ರಥಮ ವಿಭಕ್ತಿ ಬಹುವಚನ, ತೇ ಪ್ರಥಮ ವಿಭಕ್ತಿ ಬಹುವಚನ ಸಹತೌ ತೇ ಸ್ವಶಕ್ತಿಂ ಸ್ವಸ್ಯ ಶಕ್ತಿ ಸ್ವಶಕ್ತಿ ತಂ ಸ್ವಶಕ್ತಿಂ ದ್ವಿತೀಯ ಏಕ ಸ್ತ್ರೀಲಿಂಗ ನ್ಯವೇದಯತ್ ನೀ ಉಪಸರ್ಗ ವೇದಯ ಅವೇದಯತ್ ಲಂಗ್ ಪ್ರಥಮ ಏಕ ವಿದಜ್ಞಾನೆ ಲಂಗ್ ಪ್ರಥಮ ಬಹು ನ್ಯವೇದಯನ್ ಆದಿಷ್ಟಾಹ ನ್ಯವೇದಯನ್ ಅಂತ ರೂಪ. ಸಹನ ಅವ್ರು ಹೇಳಿ. ಯೋಜನಾನಿ ದಶ ಪ್ರೋಚೇ.
ಕೇಳಿಸ್ತೀಯಾ? ಯಾರಿದ್ದಾರೆ? ಚೈತನ್ಯ ಅವ್ರು ಹೇಳಿ. ಕೇಳಿಸ್ತಿದ್ಯಾ? ಗಜ ಪ್ಲವನಮಾತ್ಮನ ವಿಂಶದ್ ಗವಾಕ್ಷಸ್ತ್ರಿಂಶಸ್ತು ಗವಯೋ ಯೋಜನಾನ್ಯಥಾ. ಗಜ ದಶಯೋಜನಾನಿ ಪ್ರೋಚೆ. ಗಜ ಅನ್ನುವ ರಾಕ್ಷಸನು ದಶಯೋಜನಗಳಷ್ಟು ದೂರವನ್ನು ನಾನು ಹಾರಬಲ್ಲೆ ಅನ್ನುವ ತನ್ನ ಸಮುದ್ರವನ್ನ ಹಾರುವ ಕ್ರಮಣ ಶಕ್ತಿಯನ್ನ ಜಾಂಬವಂತನ ಆದೇಶದಂತೆ ನಿರೂಪಣೆ ಮಾಡಿದ. ಗಜ 10 ಹೇಳಿದ್ರೆ ಇನ್ನೊಬ್ಬ ವಿಂಶತ್, ನಾನು 20 ಯೋಜನೆಗಳಷ್ಟು ಹಾರಬಲ್ಲೆ ಅಂತ ಗವಾಕ್ಷ ಅನ್ನುವ ಮತ್ತೊಬ್ಬ ಕಪಿ ತನ್ನ ಆತ್ಮ ಸಾಮರ್ಥ್ಯವನ್ನ ಹಾರಬಹುದಾದ ದೂರವನ್ನ 20 ಯೋಜನದಷ್ಟು ದೂರಕ್ಕೆ ಹೇಳಿದ. ಗವಯೋ ಯೋಜನಾನ್ಯಥ, ಇನ್ನೊಬ್ಬ ಗವಯ ಅನ್ನೋನು ತ್ರಿಂಶದ್ ಯೋಜನ, 30 ಯೋಜನದಷ್ಟು ದೂರಕ್ಕೆ, ಅಂದ್ರೆ ಒಟ್ಟು 100 ಯೋಜನ ಅಂತ ಹೇಳಿದ್ದು. ಎಲ್ಲರೂ ತಮ್ಮ ತಮ್ಮ ಪ್ರಾಮಾಣಿಕವಾದ ಸಾಮರ್ಥ್ಯವನ್ನು ಹೇಳಿಕೊಂಡ್ರು ನೋಡಿ. ಅವರಿಗೆ ನಮಗೆ ನಾನು 100 ಹಾರ್ಬೋದು ಆದ್ರೂ ಬೇಡ ಅಂತ ಹೀಗೆ ಯಾರೂ ಮಾತಾಡ್ಲಿಲ್ಲ. ಎಲ್ಲರೂ ಕೂಡ ತಮ್ಮ ಸಾಮರ್ಥ್ಯದ ಮಿತಿಯನ್ನು ಸ್ಪಷ್ಟವಾಗಿ ಒಪ್ಪಿಕೊಂಡ್ರು. 10 ಯೋಜನೆಗಳಷ್ಟು ಗಜ ಹೇಳಿದ್ರೆ ಗವಾಕ್ಷ 20 ಅಂತಂದ, ಗವಯ 30 ಅಂತಂದ. ಯೋಜನಾನಿ ಅಥ, ಈ 30 ಯೋಜನೆಗಳಷ್ಟು ನಾನು ಹಾರಬಲ್ಲೆ ಅಂತ ಹೇಳಿದ. ಅಥ ಅಂದ್ರೆ ಮತ್ತೆ ಮುಂದಿನವನು ಮುಂದೆ ಹೇಳ್ತಾನೆ ಅಂತ. ಯೋಜನಾನಿ ದ್ವಿತೀಯ ಬಹು, ದಶ ಬಹುವಚನ ನಿತ್ಯ ಬಹುವಚನ ಅಂತವಾದ ಶಬ್ದ. ಪ್ರೋಚೆ ಪ್ರ ಉಪಸರ್ಗ, ಊಚೆ ಲಿಟ್ ಪ್ರಥಮ ಏಕ, ರಾಜ ಗಜಃ ಪುಲ್ಲಿಂಗ ಪ್ರಥಮ ಏಕ, ಪ್ಲವನಂ ಹಾರುವಿಕೆಯನ್ನು ದ್ವಿತೀಯ ಏಕ, ಆತ್ಮನಃ ತನ್ನ ಷಷ್ಠಿ ಏಕ, ವಿಂಶತ್ 20 ಅದು ಮತ್ತೆ ಬಹುವಚನ ನಿತ್ಯ ಬಹುವಚನ ಅಂತರವಾದ ರೂಪ. ಯೋಜನಾನಿ ದ್ವಿತೀಯ ಬಹು, ತ್ರಿಂಶತ್ ಗವಾಕ್ಷಃ ಪುಲ್ಲಿಂಗ ಪ್ರಥಮ ಏಕ, ತ್ರಿಂಶತ್ ಮತ್ತೆ ಅದು ಸ್ತ್ರೀಲಿಂಗದ ಶಬ್ದ ಬಹುವಚನ, ತು ಅವ್ಯಯ, ಗವಯಃ ಪುಲ್ಲಿಂಗ ಪ್ರಥಮ ಏಕ, ಯೋಜನಾನಿ ಅಥ ಯೋಜನಾನ್ಯಥ ಎಣ್ ಸಂಧಿ, ಯೋಜನಾನಿ ದ್ವಿತೀಯ ಭಕ್ತಿ ಬಹುವಚನ. ಹೀಗೆ 10, 20, 30 ಅನ್ನುವ ಸಂಖ್ಯೆಗಳಲ್ಲಿ ಗಜ, ಗವಾಕ್ಷ, ಗವಯ ಅನ್ನುವ 3 ಜನ ಕಪಿವೀರರು ತಮ್ಮ ಹಾರುವ ದೂರವನ್ನ ಜಾಂಬವಂತನ ನಿರ್ದೇಶನದಂತೆ ನಿರೂಪಣೆ ಮಾಡಿದರು ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಮಂಗಳವಾಗಲಿ. ಎರಡನೆಯ ದಿನದ ನವರಾತ್ರಿಯ ಶುಭ ಅವಸರವನ್ನ ಆಚಾರ್ಯರ ನೆನಪಿನ ಜೊತೆಗೆ, ಲಕ್ಷ್ಮಿಯ ನೆನಪಿನ ಜೊತೆಗೆ ಬದುಕು ಸಾಗಲಿ ಅಂತ ಮತ್ತೊಮ್ಮೆ ಆಶಿಸಿ ಶ್ರೀಕೃಷ್ಣಾರ್ಪಣಮಸ್ತು.